ನಮಸ್ಕಾರ. ಪಿತೃಪಕ್ಷದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತ. ವೀಕ್ಷಕರೇ, ಇದೇ ತಿಂಗಳ ಸೆಪ್ಟೆಂಬರ್ 18ರಿಂದ ಪಿತೃಪಕ್ಷ ಆರಂಭವಾಗ್ತದೆ. ಇದರ ಆಚರಣೆಗಳೇನು, ಇದರ ವಿಶೇಷತೆಗಳೇನು ಬಗ್ಗೆ ತಿಳಿದುಕೊಳ್ಳಲು ನಮ್ಮ ವಾಹಿನಿಯಲ್ಲಿ ಖ್ಯಾತ ಜ್ಯೋತಿಷಿಯಾದಂತ ಡಾಕ್ಟರ್ ಶ್ರೀ ಭಗವಾನ್ ವಿಷ್ಣುದತ್ತ ಗುರುಜಿಯವರು ಆಗಮಿಸಿದ್ದಾರೆ. ಬನ್ನಿ ಹಾಗಾದ್ರೆ ಈ ಕಾರ್ಯಕ್ರಮಕ್ಕೆ ಗುರುಜಿಯವರನ್ನ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಪಿತೃಪಕ್ಷದ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮ ಪ್ರೀತಿಯ ಸ್ವಾಗತ.
ಒಳಿತಾಗ್ಲಿ.
ಗುರುಜಿ, ಪಿತೃಪಕ್ಷ ಎಂದ್ರೇನು, ಯಾವ ಆಚರಣೆಗಳ ಮೂಲಕ ಈ ಪಿತೃಪಕ್ಷವನ್ನ ಆಚರಣೆ ಮಾಡಬೇಕು ಗುರುಜಿ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಈ ಪಿತೃಪಕ್ಷ, ಪಿತೃದೇವತೆಗಳು ನಾವು ಯಾರನ್ನ ಕರಿತೀವಿ? ಗತಿಸಿ ಹೋಗಿರತಕ್ಕಂತಹ ನಮ್ಮ ಕುಟುಂಬದ ಹಿರಿಯರನ್ನ. ನಮಗೆ ಗುರುಗಳು ಕೂಡ ಹಾಗೇನೆ. ಈ ಪಿತೃಪಕ್ಷದ ಬಗ್ಗೆ ಮಾತಾಡ್ಲಿಕ್ಕೆ ಹೊರಟ್ರೆ ಅದು ಕೂಡ ಒಂದು ಅದ್ಭುತವಾದ ವಿಜ್ಞಾನ. ಯಾವುದೇ ಆಧ್ಯಾತ್ಮದ ಒಂದು ಭಾಗವನ್ನ ವಿಜ್ಞಾನದ ದೃಷ್ಟಿಯಲ್ಲೇ ನೋಡಿದಾಗ ನಮಗೆ ಬೇಕಾಗಿರ್ತಕ್ಕಂತಹ ನಮ್ಮ ಸಮಷ್ಟಿಗೆ ಸೃಷ್ಟಿಯ ಅಗೋಚರ ಕಾಣಿಸ್ಕೊಳ್ಳುತ್ತೆ. ಅಂದರೆ ಪಿತೃದೇವತೆಗಳು ಬಹುಶಃ ನೀವೇನಾದರೂ ಗಮನಿಸ್ತೀನಿ, ಯೋಚನೆ ಮಾಡ್ತೀನಿ ಅನ್ನೋದಾದರೆ ಏನೆಲ್ಲ ತಿಳಿಸ್ತಾನೆ ಅಂತಂದ್ರೆ, ಟ್ರಿಪ್ಪು, ನೀವು ಟೂರ್ ಅಂತ ಹೋಗ್ತೀರಲ್ಲ, ಒಂದು ವರ್ಷ ಪೂರ್ತಿ ಮನೆಯಲ್ಲಿ ಸಂಸಾರದ ಜೊತೆಗೆ, ಮಕ್ಕಳ ಜೊತೆಗೆ, ವಿದ್ಯೆ ಜೊತೆಗೆ, ಇದರ ಜೊತೆಗೆಲ್ಲ ಇದ್ದದ್ದ ತಾವುಗಳು ಏನಾದರೂ ಒಂದು ತಿಂಗಳ ಕಾಲವ ವರ್ಷದಲ್ಲಿ ನಿಮಗೆ ರಜೆಗಳು ಅಂತ ಬಂದಾಗ ಎಲ್ಲಾದರೂ ಕೂಡ ಪ್ರವಾಸ ಹೋಗ್ತೀರಿ. ಹಾಗೆಯೇ ಪಿತೃದೇವತೆಗಳು ಆ ಒಂದು ಪಿತೃಲೋಕದಿಂದ ಭೂಲೋಕಕ್ಕೆ ಇಲ್ಲಿ ವಲಸೆ ಬರ್ತಕ್ಕಂತಹದ್ದು. ಅಂದ್ರೆ ಅವರವರ ಮನೆಗಳಿಗೆ ಬಂದು ಅವರವರ ಕುಟುಂಬದವರನ್ನು ಹರಿಸ್ತಾರಂತೆ. ಅಂದ್ರೆ ದಕ್ಷಿಣ ದಿಕ್ಕಿನಿಂದ ಅವರು ಆಗಮಿಸಿ ನಮ್ಮ ಮನೆಗೆ ಬರ್ತಕ್ಕಂತಹ ದಿನಗಳನ್ನು ಪಿತೃಪಕ್ಷ ಅಂತ ಕರೆದು. ಅಂತಹ ಪಿತೃಪಕ್ಷದಲ್ಲಿ ಗೊತ್ತಿಲ್ಲ, ಬಹುಶಃ ನಿಮ್ಮ ತಂದೆಯದೋ, ನಿಮ್ಮ ತಾಯಿದೋ, ನಿಮ್ಮ ತಾತನದ್ದೋ, ಹಿರಿಯರ್ದು ಯಾರ್ದೋ ಒಂದು ತಿಥಿ, ವಾರ, ನಕ್ಷತ್ರ, ಅಂತಹ ತಿಥಿ ಅಂತಹ ನಕ್ಷತ್ರ ದಿವಸ ಹೋಗಿದ್ದು ಆ ಸಂದರ್ಭದಲ್ಲಿ ನೀವು ಪ್ರತಿ ತಿಂಗಳು ಮಾಡ್ತಕ್ಕಂತಹದ್ದು ಬೇರೆ, ಪ್ರತಿ ಅಮಾವಾಸ್ಯೆಗೆ ಮಾಡತಕ್ಕಂತಹದ್ದು ಬೇರೆ. ಇನ್ನು ನಿಮ್ಮ ಮನೆ ಹಿರಿಯರು ಹೋಗಿ ಗತಿಸಿ ಹೋಗಿರ್ತಕ್ಕಂತಹ ತಿಥಿಗಳಿದಾವಲ್ಲ, ತಿಂಗಳಲ್ಲಿ ಯಾವತ್ತೋ ಒಂದು ದಿನ ಅದನ್ನು ಮಾಡ್ತಕ್ಕಂಥದ್ದು ಬೇರೆ. ಗುರುಗಳೇ, ನಾನು ಹೋದ ತಿಂಗಳು ಅಷ್ಟೇ ನಾವು ಮಾಡಿದೀವಿ, ಅವರು ಕೂಡ ಮಾಡಬೇಕು. ಅಥವಾ ನಮ್ಮ ತಂದೆ ತಾಯಿಗಳದು ಮುಂದಿನ ತಿಂಗಳು ಬರುತ್ತೆ ಡಿಸೆಂಬರಲ್ಲಿ, ನೋ, ಆವತ್ತು ನೀವು ಮಾಡ್ತೀನಿ ಅಂದ್ರು ಈ ಪಿತೃಪಕ್ಷದಲ್ಲಿ ಮಾಡಲೇಬೇಕು. ಇನ್ನು ಕೆಲವರದ್ದು ಅವರ ಒಂದು ಸಂಪ್ರದಾಯದ ಪ್ರಕಾರ ಗಣಪತಿ ಹಬ್ಬಕ್ಕೆ ಹಿರಿಯರಿಗೆ ಬಟ್ಟೆ ಹಿಟ್ಟು ಮಾಡ್ತಾರೆ, ಅದು ಬೇರೆ. ಇನ್ನ ಏನು ನವಮಿ ಅಂತ ಬರ್ತಕ್ಕಂತಹದ್ದು, ವಿಶೇಷವಾಗಿರ್ತಕ್ಕಂತಹದ್ದು, ನವರಾತ್ರಿಗಳಂತ ಬರ್ತಾವೋ ಅವಾಗಲೂ ಕೂಡ ಕೆಲವರು ಮಾಡ್ತಾರೆ. ಆದ್ರೆ ಪಿತೃಪಕ್ಷದಲ್ಲಿ ಮಾತ್ರ ಹಿರಿಯರಿಗೆ ಪ್ರಧಾನವಾಗಿ ನೀವು ಪಿಂಡ ಪ್ರದಾನ ಮಾಡತಕ್ಕಂತಹದ್ದು ಬಹಳ ಅದ್ಭುತವಾಗಿರತಕ್ಕಂತಹದ್ದು. ಅವರ ಆಶೀರ್ವಚನವನ್ನು ಪಡೆದುಕೊಳ್ಳಲಿಕ್ಕೆ ಬರತಕ್ಕಂತಹ ದಿನಗಳು. ಯಾವ ರೀತಿ ತಂದೆ ತಾಯಿಗಳು ನಮ್ಮ ತಾತ ಮುತ್ತಾತ ಮಾಡಿರ್ತಕ್ಕಂಥ ಆಸ್ತಿಗಳು ನಮಗೆಲ್ಲ ಅದನ್ನು ಅನುಭವಿಸ್ಲಿಕ್ಕೆ ಹಕ್ಕು ಇದಾವೋ, ಅವರು ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳು ಕೂಡ ನಮಗೆ ಹಕ್ಕಿದಾವೆ, ಅಧಿಕಾರ ಇದಾವೆ. ಸ್ವಲ್ಪ ನೀವು ಗಮನಿಸಲೇಬೇಕು. Note the point, very important. ಅದಕ್ಕೇನೆ ಅವರು ಬಂದಾಗ ಬಹುಶಃ ನಾವು ಎಚ್ಚೆತ್ತುಕೊಂಡು ಪಿತೃದೇವತೆಗಳನ್ನು ತೃಪ್ತಿಪಡಿಸ್ತಕ್ಕಂತಹ ಪಿಂಡ ಪ್ರದಾನವಾಗಿಯೋ ಅಥವಾ ನೀವು ಮಾಡತಕ್ಕ ಸಂಕಲ್ಪ ಶ್ರಾದ್ದವೋ ಸಪಿಂಡೀಕರಣವೋ ಯಾವುದನ್ನ ಮಾಡ್ತೀರೋ ಅದನ್ನ ಬಹುಶಃ ನೀವು ಎಚ್ಚೆತ್ತುಕೊಳ್ಳುತ್ತಾ ನದಿ ತೀರದಲ್ಲಿ ಮಾಡ್ತಿದ್ರೆ ಬಹಳ ಶ್ರೇಷ್ಠ. ಯಾಕೆಂತಂದ್ರೆ ಇಲ್ಲಿ ಯಕ್ಷ ಧರ್ಮರಾಯನ ಒಬ್ಬ ಪ್ರಶ್ನೆ ಮಾಡ್ತಾನೆ, ಅಯ್ಯ ನಿಮ್ಮ ಪಿತೃದೇವತೆಗಳಿಗೆ ಅಂದ್ರೆ ಶ್ರಾದ್ದ, ಅವನಿಷ್ಟು ಒಂದೇ ಪ್ರಶ್ನೆ ಮಾಡೋದು, ಅವನ್ನೆಲ್ಲ ಒನ್ ವರ್ಡ್ ಆನ್ಸರ್, ಮತ್ತೆ ಅದಕ್ಕೆ ಮತ್ತು ನೀವು ಹೇಗೇಗೋ ಮಾಡಿ ಆನ್ಸರ್ ಮಾಡೋ ಹಾಗಿಲ್ಲ, ಒಂದೇ ರೀತಿಯಲ್ಲೇ ಒನ್ ವರ್ಡ್ ಆನ್ಸರೇ ಕೊಡ್ಬೇಕು ಆತನಿಗೆ ಅಂತ ಯಕ್ಷ ಒಂದು ಪ್ರಶ್ನೆ ಮಾಡುತ್ತಾನೆ ಧರ್ಮರಾಯರನ. ಅಯ್ಯ ನೀನು ಶ್ರಾದ್ದ ಹೇಗೆ ಮಾಡ್ತೀಯಾ ಅಂತ ಕೇಳುತ್ತಾನೆ. ಆಗ ಧರ್ಮರಾಯ ಹೇಳುತ್ತಾನೆ, ಸ್ವಾಮಿ ಉತ್ತಮವಾಗಿರ್ತಕ್ಕಂತಹ ಪಂಡಿತ ಸಿಕ್ಕಿದ್ರೆ ನಾನು ಶ್ರಾದ್ದ ಮಾಡ್ತೇನೆ ಅಂತ ಹೇಳ್ತಾನೆ. ನೋಡಿ, ಇಲ್ಲಿ ಪಂಡಿತನ ಮೇಲೆ ಡಿಪೆಂಡ್ ಆಗಿದೆ. ನೀವೇನೋ ಸಂಭಾವನೆ ಕಡಿಮೆ ಕೊಟ್ರೆ ಅವನೇನೋ ಇಷ್ಟೇನಾ ಅಂತ ಅಂದ್ಕೊಂಡ್ರೆ ಹೋಯ್ತು, ಅಥವಾ ಅವನನ್ನು ತೃಪ್ತಿ ಪಡಿಸ್ಲಿಕ್ಕೆ ಊಟದಲ್ಲಿ ಆಗ್ಲಿಲ್ಲ ಅಂದ್ರೂ ಹೋಯ್ತು. ಇದನ್ನೇ ಒಂದೇ ಮಾತಲ್ಲಿ ಹೇಳ್ತಾನೆ, ಅದನ್ನ ಮಾಡಿಸುವವ ಅಷ್ಟೊಂದು ಅದ್ಭುತವಾಗಿ. ಯಾಕಂತಂದ್ರೆ ಭಕ್ತ ಮತ್ತು ಭಗವಂತನ ಮಧ್ಯೆ ಇಲ್ಲಿ ಬ್ರಿಡ್ಜ ಕೆಲಸ ಮಾಡುತ್ತಾನೆ. ಯಾರು ಆ ಸೇವೆಯನ್ನು ಮಾಡುತ್ತಾನೋ ಆತ, ಅವನಿಗೆ ಏನಾದ್ರೂ ಕರಿಬೋದು ನೀವು, ಹೇಗಾದ್ರೂ ಕರಿಬೋದು ನೀವು. ಹಾಗೇನೆ ನಿಮ್ಮ ಮತ್ತೆ ನಿಮ್ಮ ಪಿತೃಗಳ ಮಧ್ಯೆ ಬ್ರಿಡ್ಜ ಕೆಲಸ ಮಾಡಬೇಕಾದ್ರೆ ಒಬ್ಬ ಅದಕ್ಕೆ ಸಂಬಂಧಪಟ್ಟ ಆಚಾರ್ಯನೋ ಋತ್ವಿಕನೋ ಪಂಡಿತೋತ್ತಮನೋ ಇದನ್ನ ಕ್ರಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಮಾಡಿಸ್ತಕ್ಕಂತಹ ವಿಧಾನವಿದೆ. ಅದು ಪಿತೃಪಕ್ಷ ಬಂದಾಗ ಪಿತೃದೇವತೆ ನಿಮಗೊಂದು ಆಶೀರ್ವಚನ ಮಾಡ್ತಕ್ಕಂಥದ್ದು ನಮಗೊಂದು ಇಂಡಿಕೇಶನ್ ಕೊಡುತ್ತೆ. ಏನು ಅಂತಂದ್ರೆ, ಏನು ಮಾಡಿದ್ರೆ ನಮ್ಮ ಬದುಕಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲಪ್ಪ, ಏನೋ ಅಷ್ಟೋ ಇಷ್ಟೋ ಡೆವಲಪ್ಮೆಂಟ್ ಆಗಿದೀವಿ, ಮಕ್ಕಳಾಗ್ಲಿಲ್ಲಪ್ಪ, ಏನೋ ಮಕ್ಕಳಾಗಿದ್ದಾರೆ ಆ ಮಕ್ಕಳು ಬುದ್ಧಿವಂತರಾಗ್ಲಿಲ್ಲಪ್ಪ, ಅಷ್ಟಷ್ಟು ಬುದ್ಧಿವಂತರಾಗಿದ್ದಾರೆ ಆ ಮಕ್ಕಳು ಒಟ್ಟಾರೆ ದುಡಿದು ನಮ್ಮ ಕೈಲಿ ನಿಲ್ತಾ ಇಲ್ಲಪ್ಪ, ಏನ್ ದುಡಿದು ನಿಲ್ತಾ ಇದ್ರು ಕೂಡ ನಮಗೆ ಸಂಬಂಧಪಟ್ಟ ಇನ್ನೊಂದು ಹೆಜ್ಜೆ ಒಂದು ಸ್ಟೆಪ್ ಮುಂದಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲಪ್ಪ, ಏನೆಲ್ಲ ತಾಪತ್ರಗಳು ಕಾಣಿಸ್ತಾವೋ ಇವೆಲ್ಲ ಕೂಡ ಪಿತೃದೇವತೆಗಳ ಕೃಪೆ ಇಲ್ಲ ಅಂತಲೇ ಅರ್ಥ. ಯಾರ ಬದುಕಿನ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಉನ್ನತವನ್ನ ಮಾಡಿರ್ತಾರೋ, ಉನ್ನತ ಹಾದಿಯಲ್ಲಿ ಹೊರಟಿರ್ತಾರೋ ಅವರಿಗೆ ಕ್ಷೇಮ ಇರುತ್ತೆ, ಪಿತೃದೇವತೆಗಳ ಕೃಪೆ ಇರುತ್ತೆ.
ಅಂದ್ರೆ ಪಿತೃಗಳನ್ನ ಸಂತೃಪ್ತಿಗೊಳಿಸ್ಬೇಕು ಅಂತ ಹೇಳ್ತಾ ಇರೋದು ಗುರುಜಿ.
ಬಹಳ ಮುಖ್ಯವಾಗಿ ನೀವು ಅವರನ್ನ ಸಂತೃಪ್ತಿ ಪಡಿಸ್ತೆ. ಅಲ್ಲೂ ಕೂಡ ಒಂದು ಮಾತು ಹೇಗೆ ಹೇಳ್ತಾನೆ ಅಂತಂದ್ರೆ, ನೀವು ಬೇಕಾದ್ರೆ ಈ ದೇವರ ವಿಷಯದಲ್ಲಿ, ಪೂಜೆ ವಿಷಯದಲ್ಲಿ ಸ್ವಲ್ಪ ಲೋಪ ನಡೆದು ಬಿಡುತ್ತೆ. ಪಿತೃಗಳ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಸ್ವಲ್ಪ ಮಟ್ಟಿಗೆ ಕೂಡ ಲೋಪ ಮಾಡಬಾರದು. ಹಾಗೆ ಮಾಡಬಾರದು. ಅದಕ್ಕೆ ಹೇಳಿದ್ದು, ಯಕ್ಷ ಪ್ರಶ್ನೆ ಮಾಡೋದು ಕೂಡಲೇ ಉತ್ತಮವಾಗಿರೋ ಪಂಡಿತ್ ಸಿಕ್ಕಿದ್ರೆ ನಾನು ಮಾಡ್ತೀನಿ ಅಂತ. ಅದಕ್ಕಾಗಿ ಅದಕ್ಕೆ ಪಿತೃದೇವತೆಗಳನ್ನು ತೃಪ್ತಿಪಡಿಸಲಿಕ್ಕೆ ಕೂಡ ಅದ್ಭುತವಾಗಿರ್ತಕ್ಕಂತಹ ಮೂರು ದಾರಿಗಳಿದ್ದಾವೆ. ಆ ಮೂರು ದಾರಿಗಳಂತಂದ್ರೆ, ನೀವು ಕೊಡ್ತಕ್ಕಂತಹ ತರ್ಪಣಾದಿಗಳನ್ನ ನದಿಯ ಮುಖಾಂತರ ತಲುಪಿಸ್ತಕ್ಕಂತಹದ್ದು ಒಂದು. ಎರಡನೆಯದು, ಗೋವಿಗೆ ನೀವು ಮಾಡಿರ್ತಕ್ಕಂಥ ಪಿಂಡವನ್ನ ಕೊಡೋ ಮುಖಾಂತರ ತೃಪ್ತಿಪಡಿಸ್ತಕ್ಕಂತಹದ್ದು, ವಿತ್ತು ಪಶು ಪಕ್ಷಿಗಳಿಗೆ ಹಾಕ್ತಕ್ಕಾಗೆ ಇದಕ್ಕೆಲ್ಲ ಕೂಡ ನಾವು ಉಣಬಡಿಸ್ತಕ್ಕಂಥದ್ದು. ಮೂರನೆಯದು ಅನ್ನದಾನ ಮಾಡ್ತಕ್ಕಂಥದ್ದು. ನೀವು ಅವತ್ತೇನು ಮಾಡ್ತೀರಿ, ನೆಂಟರು, ಬಂಧು ಬಳಗ, ಪಂಡಿತರು ಏನೆಲ್ಲ ಕೂಡ ತೃಪ್ತಿಪಡಿಸ್ತಕ್ಕಂಥದ್ದು. ಮೂರು ವಿಧಾನ ಹೇಳ್ತಾನೆ. ಅದಕ್ಕೆ ನೀವು ಸಂಕಲ್ಪ ಶ್ರಾದ್ದವನ್ನ ಮಾಡ್ತೀರೋ, ಸಪಿಂಡೀಕರಣವನ್ನ ಮಾಡ್ತೀರೋ, ಯಾವುದು ನೀವು ಮಾಡ್ತೀರೋ, ಬಹುಶಃ ನಿಮ್ಮವರನ್ನ ಕೇಳಿಕೊಳ್ತಾ ನಿಮ್ಮ ಸತ್ಸಂಪ್ರದಾಯಗಳು ಹೇಗೆ ಬಂದಿತ್ತು ಅದನ್ನು ಮಾಡ್ತಕ್ಕಂಥದ್ದು. ವರ್ಷಕ್ಕೆ ಒಂದು ಬಾರಿ ಯಾವ ರೀತಿ ನಾವು ಸ್ಕೂಲು ಕಾಲೇಜುಗಳಿಗೆ ಈ ಸಮ್ಮರಲ್ಲಿ ರಜೆಗಳು ಕೊಡುತ್ತಾರೆ, ವೀಕ್ಲಿ ಒನ್ಸ್ ಎಲ್ಲಿ ಯಾವಾಗಲೂ ಜಾಬ್ ಮಾಡ್ತಕ್ಕ ವೀಕ್ಲಿ ಒನ್ಸ್ ನಿಮಗೆ ರಜೆ ಇರ್ತಕ್ಕಂಥದ್ದು. ಹಾಗೆ ಪಿತೃದೇವತೆಗಳಿಗೂ ಕೂಡ ವರ್ಷದಲ್ಲಿ ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು, ಪಿತೃದೇವತೆಗಳಿಗೆ ವರ್ಷ ಪೂರ್ತಿ ನಮಗೆ ಒಂದು ವರ್ಷಕ್ಕೆ 12 ತಿಂಗಳು, ಒಟ್ಟಾರೆ 360 ದಿನಗಳು ವರ್ಷಕ್ಕೆ. ಪಿತೃದೇವತೆಗಳಿಗೆ ಒಂದೇ ದಿನ. ಇವತ್ತು ನಿಮ್ಮ ಮನೆಗೆ ಬಂದಿರ್ತಾರೆ, ಮತ್ತೆ ಇನ್ನೊಂದು ಪಿತೃಪಕ್ಷಕ್ಕೆ ಬರ್ತಾರೆ ಅಂದ್ರೆ ನೆಕ್ಸ್ಟ್ ದಿನ ಅದು ಲೆಕ್ಕ ಅವರಿಗೆ. ಅಲ್ಲಿಗೆ ಅವರು ಒಂದು ದಿನದ ಹೊಟ್ಟೆ ತುಂಬಿರುತ್ತೆ. ಅದಕ್ಕಾಗಿ ನೀವು ಪಿತೃದೇವತೆಗಳನ್ನು ವರ್ಷಕ್ಕೆ ಒಂದು ಸಲ ತೃಪ್ತಿಪಡಿಸೋದು ದಿನಕ್ಕೆ ಒಂದು ಸಲ ತೃಪ್ತಿಪಡಿಸಿದಾಗೆ. ಅದಕ್ಕಾಗಿ ಮೊದಲು ನಿಮ್ಮದಾಗಿರ್ತಕ್ಕಂತಹ ಅಭ್ಯುದಯವನ್ನ, ಯಶಸ್ವಿನೋ ತೇಜಸ್ವಿನೋ ವರ್ಚಸ್ವಿನೋ, ನನ್ನ ಬದುಕಿನಲ್ಲಿ ಯಶಸ್ಸನ್ನ ಕಾಣಬೇಕು, ಮಕ್ಕಳಾಗಲೇಬೇಕು ಅಂತಕ್ಕಂತಹದ್ದೆಲ್ಲವೂ ಕೂಡ ಅದಕ್ಕೆ ಸಂತಾನಕ್ಕೆಲ್ಲ ಕೂಡ ಕಾರಣ ಈ ಪಿತೃಗೆ ಸಂಬಂಧಪಡ್ತಕ್ಕಂಥದ್ದು ಇರುತ್ತೆ. ಅದಕ್ಕಾಗಿ ಅಂತಹ ಪಿತೃಪಕ್ಷವನ್ನ ಈ 18ನೇ ತಾರೀಕಿಂದ ಹಿಡಿದು ಅವರು ಏನಾದ್ರು ಹೋಗಿದ್ರೆ ತಿಥಿ ದ್ವಿತೀಯದಲ್ಲಿ ಹೋಗಿದ್ದಾರೆ, ತೃತೀಯದಲ್ಲಿ ಹೋಗಿದ್ದಾರೆ, ಪಂಚಮಿ ಸಪ್ತಮಿ ಅಷ್ಟಮಿನಲ್ಲಿ ಹೋಗಿದ್ದಾರೆ ಅಂತಂದ್ರೆ ಆ ತಿಥಿಗಳಲ್ಲೇ ಮಾಡಿ ಅದ್ಭುತವಾಗಿರುತ್ತೆ. ಗೊತ್ತಿಲ್ಲ ಗುರು ನಮಗೆ ಅವ್ರು ಹೋಗಿದ್ದು ಡೇಟು ನಕ್ಷತ್ರ ಏನು ಗೊತ್ತಿಲ್ಲ ನಮಗೆ ಅನ್ನೋದಾದ್ರೆ ಮಹಾಲಯ ಅಮಾವಾಸ್ಯೆ 2ನೇ ತಾರೀಕು, ಮಹಾಲಯ ಅಮಾವಾಸ್ಯೆ ಅದು ಲಾಸ್ಟ್ ಡೇ. ಆ ಅಮಾವಾಸ್ಯೆನಲ್ಲಿ ನೀವು ತೃಪ್ತಿ ಪಡಿಸ್ತಕ್ಕಂಥದ್ದು ವಿಶೇಷವಾಗಿರುತ್ತೆ. ಅವತ್ತು ನೀವು ಶ್ರೀರಂಗಪಟ್ಟಣ ಹೋಗ್ತಕ್ಕಂತಹದ್ದು, ಅಥವಾ ನಿಮ್ಮ ಸಂಪ್ರದಾಯ ಪ್ರಕಾರ ಎಲ್ಲಿ ನಿಮ್ಮ ಹೊಲ ತೋಟ ಗದ್ದೆ ಎಲ್ಲಿ ಮಾಡ್ತೀರೋ, ಅಥವಾ ಅವ್ರ ಸಮಾಧಿ ಹತ್ರ ಹೋಗಿ ಮಾಡ್ತೀರೋ, ಒಟ್ಟಾರೆ ಮಾಡತಕ್ಕಂತಹ ಪದ್ಧತಿ ಮಾತ್ರ ಅದಕ್ಕೆ ಆ ಎಳ್ಳಿಗೆ ಬಹಳಷ್ಟು ಮಹತ್ವ ಕೊಟ್ಟಿದ್ದಾನೆ. ಅದಕ್ಕೆ ತಿಲತರ್ಪಣವನ್ನ ಬಿಡಿಸಿದಾಗ ಎಲ್ಲವೂ ಕೂಡ ಮಾಡಿಸ್ತಾರೆ. ಅಂತಹದ್ದನ್ನ ನೀವು ವರ್ಷಕ್ಕೆ ಒಂದು ಮನೆಯಲ್ಲಿ ಯಾವುದೋ ಒಂದು ತಿಥಿ ವಾರ ನಕ್ಷತ್ರ ಮಾಡ್ಕೊಳ್ತೀರಿ, ಆದ್ರೆ ಪಿತೃಪಕ್ಷದಲ್ಲಿ ಮಾತ್ರ ನದಿ ತೀರಕ್ಕೆ ಮೊದಲ ಪ್ರಾಶಸ್ತ್ಯವನ್ನ ಕೊಟ್ಟಿರೋದ್ರಿಂದ ಸಾಧ್ಯವಾದಷ್ಟು ಆ ಅಮಾವಾಸ್ಯೆ ಎಂದು ನೀವೇನಾದರೂ ಮಾಡೋದೇ ಆದ್ರೆ ವಿಶೇಷವಾಗಿ ಪಿತೃದೇವತೆಗಳನ್ನ ತೃಪ್ತಿಪಡಿಸಿದಾಗತ್ತೆ.
ಗುರುಜಿ, ಕೆಲವರಿಗೆ ಸೆಪ್ಟೆಂಬರ್ 18ರಂದು ಅಥವಾ ಅಕ್ಟೋಬರ್ 2ರಂದು ಅಂದ್ರೆ ಮಹಾಲಯ ಅಮಾವಾಸ್ಯೆ ಎಂದು ಈ ಪಿತೃಪಕ್ಷವನ್ನ ಆಚರಣೆ ಮಾಡಕ್ ಆಗದೆ ಇರುವವರಿಗೆ ಕೆಲವೊಂದೇನೋ ಸಮಸ್ಯೆಗಳಿರುತ್ತೆ.
ಪರ್ಸನಲ್ ಸಮಸ್ಯೆಗಳಿದ್ದ ಅವರು ಮತ್ತಿನ್ ಯಾವಾಗ ಅವರು ಈ ಪಿತೃಪಕ್ಷವನ್ನು ಆಚರಣೆ ಮಾಡಬೇಕು ಗುರೂಜಿ?
ಇಲ್ಲ, ನೀವು ಕೇಳಿದ ಪ್ರಶ್ನೆ ಚೆನ್ನಾಗಿದೆ, ಆದರೆ 15 ದಿನಗಳಲ್ಲಿ ಸಮಯ ಇದೆ, 15 ಡೇಸ್ ಇದೆ. 15 ದಿನಗಳು ಆಗಲ್ಲ ಅಂದ್ರೆ ಇನ್ಯಾವಾಗ ಆಗೋದು ನಿಮಗೆ? ಅದಕ್ಕೆ ಪಾಡ್ಯಮಿಯಿಂದ ಹಿಡಿದು ಒಂದೊಂದು ತಿಥಿಗೆ ಒಂದೊಂದು ಮಹತ್ವ ಕೊಟ್ಟಿದ್ದಾರೆ. ಅವರು ಗತಿಸಿ ಹೋಗಿರ್ತಕ್ಕಂಥ ತಿಥಿವಾರಗಳು ಗೊತ್ತಿಲ್ಲ ಅಂತ ಅನ್ನೋದಕ್ಕೇನೆ ಈ ಕನ್ಸಿಡರ್ ಮಾಡಿ 15 ಡೇಸ್ ಅನ್ನ ಕೊಟ್ಟಿರೋದು.
15 ದಿನಗಳವರೆಗೂ ಸಮಯನ ಕೊಟ್ಟಿದ್ದಾರೆ.
15 ಡೇಸ್ ಯಾವತ್ತು ಒಂದು ದಿನ ನಾವಾಗ್ಲಿಲ್ಲ ಅಂದ್ರೆ ಬೇರೆ ಬೇರೆಯಿಂದಲೇ ಯಾವಾಗಲೂ ಮಾಡ್ತೀವಿ ಅಂತ ಕೌಂಟೇ ಆಗಲ್ಲ, ಅದು ಪ್ರಯೋಜನಕ್ಕೆ ಬಾರದು. ಎಕ್ಸಾಮ್ ಟೈಮಲ್ಲಿ ನಿಮಗೆ ಕೂರಿಸಿ ಬರೆಯೋದು ಬೇರೆ, ನಾನು ನಾಳೆ ಬರೀತೀನಿ ಅಂದ್ರೆ ಸಾಧ್ಯವೇ ಇಲ್ವಲ್ಲ.
15 ದಿನಗಳವರೆಗೆ ಮಾತ್ರ ಮಾಡಲೇಬೇಕು.
ಅಷ್ಟೇ ಪಿತೃಪಕ್ಷ ಅಂತ ಏನು ಕೊಟ್ಟಿದ್ದಾರೋ ಆ 15 ಡೇಸಲ್ಲೇ ಮಾಡಬೇಕು. ನಮಗೆ ಆ ಪಾಡ್ಯಮಿನಲ್ಲಿ ಆಗ್ಲಿಲ್ಲ, ದ್ವಿತೀಯದಲ್ಲಿ ಆಗ್ಲಿಲ್ಲ, ಅಮಾವಾಸ್ಯೆನಲ್ಲಿ ಆಗ್ಲಿಲ್ಲ ಅಂತಂದ್ರೆ ಆ 15 ದಿನಗಳ ಒಳಗಡೆ ಪಿತೃಪಕ್ಷಕ್ಕೆ ಸಂಬಂಧಪಟ್ಟದನ್ನ ಮಾಡಬೇಕು. ಈ 15 ದಿನ ಬಿಟ್ಟು ನಾವು ಮಾಡ್ತೀವಿ ಅಂತಂದ್ರೆ ಅದು ಪಿತೃಪಕ್ಷಕ್ಕೆ ಲೆಕ್ಕ ಬರೋದಿಲ್ಲ, ಅದು ಪ್ರಯೋಜನವೂ ಬಾರದ್ದು ಕೂಡ. ಇದು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನಮ್ಗೇನೋ ಸಮಸ್ಯೆ ಇದೆ ಅಂತಂದ್ರೆ ಸಮಸ್ಯೆ ಹುಟ್ಟಿದ ಆರಭ್ಯ ಹೋಗೋ ತನಕ ಸಮಸ್ಯೆಗಳ ಸರಮಾಲೆ ಇದ್ದೇ ಇರುತ್ತೆ. ಆದರೆ ಒಂದು ದಿನ ನಾವು ಹನು ಮಾಡಿಕೊಂಡು ಪಿತೃ ದೇವತೆ ತೃಪ್ತಿಪಡಿಸಿಲ್ಲ ಅಂತಂದ್ರೆ ಮತ್ತೆ ಇನ್ನೆಂತ ಹೇಳೋದು?
ಅಂದ್ರೆ ಒಟ್ಟಿನಲ್ಲಿ ಈ ಪಿತೃಪಕ್ಷದ ಆಚರಣೆ ಮಾಡಲೇಬೇಕು, ಮಾಡದೇ ಇರೋರಿಗೆ ಸಮಸ್ಯೆಗಳಂತೂ ಕಟ್ಟಿಟ್ಟ ಬುತ್ತಿ ಅಂತ ನೀವು ಹೇಳ್ತೀರಾ.
ಹಾಗಂತೇಳಿ ಹೆದರ್ಸಬಾರ್ದು, ಹೆದರ್ಸೋ ಚಾನ್ಸೇ ಇಲ್ಲ. ಅವರವರು ಪಡ್ಕೊಂಡು ಬಂದದ್ದು, ಅವರವರು ಮಾಡ್ಕೊಂಡು ಬಂದದ್ದು. ಯಾರು ಎಕ್ಸಾಮ್ ಬರೀತಾರೆ, 40 ಜನ ಸ್ಟೂಡೆಂಟ್ ಇರ್ತಾರೆ ಇಲ್ಲಿ, ಇಬ್ಬರು ರ್ಯಾಂಕ್ ಬರ್ತಾರೆ. ಯಾರು ಚೆನ್ನಾಗಿ ಗಮನಿಸಿದವನು, ಯಾರು ಕಾನ್ಸಂಟ್ರೇಷನ್ ಇಟ್ಟ ಅವನು ಸಕ್ಸಸ್ ಆದ. ಹಾಗೆ ಆಮೇಲೆ ಇನ್ನೊಬ್ಬರು ಏನೂ ಮಾಡಿರಲ್ಲ, ಚೆನ್ನಾಗಿರ್ತಾರೆ, ಏನು ಮಾಡಲ್ಲ ಅವರು, ಅವನು ಪಡ್ಕೊಂಬಂದ ಭಾಗ್ಯ ಇದೆ, ಅವನೊಂದು ದಿವಸ ಖಾಲಿ ಆಗುತ್ತೆ. ಇದು ಮತ್ತೆ ಮತ್ತೆ ಕಂಟಿನ್ಯೂ ಆಗ್ಬೇಕಾದ್ರೆ ಅವನದಾಗಿರೋ ಅಭ್ಯುದಯ ಕಾಣ್ತಾನೆ. ಇಲ್ಲಿ ಯಾರಿಗೂ ಕೂಡ ಎದುರಿಸ್ತಕ್ಕಂಥದ್ದು ಅಲ್ಲವೇ ಅಲ್ಲ. ನಿಮಗೆ ಬಂದಿರತಕ್ಕಂಥ ಪರೀಕ್ಷಾ ದಿನಗಳಲ್ಲಿ ಪರೀಕ್ಷೆಯನ್ನು ಬರೆಯಿರಿ, ಬೇರೆ ಇನ್ನೇನೋ ಎದುರಿಸೋದು ಮತ್ತೊಂದು ಸಾಧ್ಯ ನೀವು ಮಾಡ್ಲೂಬೇಡಿ, ಆನಂದವಾಗಿರ್ತೀರಿ. ಎಲ್ಲಿ ತನಕ? ನಮ್ಮ ಅಕೌಂಟ್ ಬ್ಯಾಲೆನ್ಸ್ ಆರಾಮಾಗಿದೆ ಅನ್ನೋ ತನಕ. ಒಂದು ಸ್ವಲ್ಪ ಬಿತ್ತು ಅಂತಂದ್ರೆ ಏನು ಮಾಡಿ ಎಕ್ಸ್ಕ್ಯೂಸ್ ಇದೆ. ಆಕಸ್ಮಿಕ ನಮ್ಗೆ ಏನಾದ್ರು ಹಂಗಾಯ್ತು ಅಂತಂದ್ರೆ ಜಸ್ಟ್ ಮಿಸ್ ಆಯ್ತಪ್ಪ, ನಾನು ಬದುಕುಳಿದೆ ಅನ್ನೋದು ಯಾವಾಗ ಗೊತ್ತೇನೋ, ಈ ತರಹದ ಪುಣ್ಯ ನಿಮ್ಮ ಅಕೌಂಟಲ್ಲಿ ಇದ್ದಾಗ. ಅದು ಬಿಟ್ಟು ಎದುರಿಸ್ತಕ್ಕದ್ದು ಅಲ್ಲವೇ ಅಲ್ಲ. ನಿಮ್ಮದಾಗಿರ್ತಕ್ಕಂಥ ಏಳಿಗೆಗೆ ಅಭಿವೃದ್ಧಿಗೆ ಮಾಡ್ಕೊಳ್ತಕ್ಕಂತಹ ಪಥ ಏನಿದೆಯೋ ಅದು ಒಟ್ಟಾರೆ ನಿಮ್ಮ ಒಂದು ಜೀವನ ಪುನರುಜ್ಜೀವನ, ಅಭಿವೃದ್ಧಿ ಜೀವನ ಆಗ್ಬೇಕು ಅಂತಂದ್ರೆ ಈ ಪಿತೃಪಕ್ಷ ಮಾತ್ರ ರಾಷ್ಟ್ರ ಹೆದ್ದಾರಿ ಆಗಿರೋದ್ರೆ ಸ್ಪೀಡ್ ಜಾಸ್ತಿ ಇರುತ್ತೆ. ಯಾವಾಗ ಅನುಕೂಲಗಳಾಗಿರಬಹುದು, ಅಭಿವೃದ್ಧಿ ಆಗಿರಬಹುದು, ಸ್ಪೀಡ್ ಜಾಸ್ತಿ ಇರುತ್ತೆ. ಇದನ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಮಾತ್ರ ವಿಧಿವಿಧಾನ ಇರುತ್ತೆ.
ಅಂದ್ರೆ ಈ ಸಾಮಾನ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲ ದೋಷಗಳಿಗಿಂತಲೂ ಪಿತೃದೋಷ ದೊಡ್ಡದು ಅಂತ ನಂಬಿಕೆ ಇದೆ, ಅದು ನಿಜನಾ ಗುರೂಜಿ?
ಈಗ ನಾವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತಕ್ಕಂಥ ಇದೆ. ಆ ಮಾತಾ ಪಿತೃಗಳೇ ಇಲ್ಲ ಅಂತಂದ್ರೆ ನೀವು ಈ ಭೂಮಿಗೆ ಬಂದದ್ದು ಹೇಗೆ? ಅದಕ್ಕಾಗಿ ನೀವು ಯಾವ ಋಣ ಬೇಕಾದರೂ ತೀರಿಸಬಹುದಂತೆ, ಈ ಮಾತಾ ಪಿತೃ ಋಣ ತೀರಿಸಲಿಕ್ಕೆ ಸಾಧ್ಯವೇ ಇಲ್ಲವಂತೆ. ಅದಕ್ಕೆ ಜ್ಯೋತಿಷ್ಯದಲ್ಲಿ ಹೇಳ್ತಕ್ಕಂತಹದ್ದು ವೇದದ ಒಂದು ಅಂಗವಾಗಿರತಕ್ಕಂತಹ ಭಾಗಶಃ ಜ್ಯೋತಿಷ್ಯವೇ ಇಷ್ಟು ಮಾತಾಡುತ್ತಂತಂದ್ರೆ ಇನ್ನು ವೇದ ಏನು ಮಾತಾಡಬಾರ್ದು, ಶಾಸ್ತ್ರ ಏನು ಮಾತಾಡಬಾರ್ದು, ಇನ್ನು ಪುರಾಣ ಏನು ಹೇಳಬಾರ್ದು, ಇತಿಹಾಸ ಏನು ಹೇಳಬಾರ್ದು. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಎಲ್ಲವೂ ಕೂಡ ಹಾಗೇನೆ. ಈಗ ಒಬ್ಬ ಮನುಷ್ಯ SSLC ನಲ್ಲಿ ತೇರ್ಗಡೆ ಆಗ್ಬೇಕಂದ್ರೆ ಬರೀ ಕನ್ನಡ ಒಂದೇ ಓದ್ಕೊಂಡ್ರೆ ಆಗೋದಿಲ್ಲ. ಕನ್ನಡ, ಸೈನ್ಸ್, ಸೋಷಿಯಲ್, ಮ್ಯಾಥ್ಸ್ ಅಂತ ಹೇಗಿರ್ತಾವೋ ಹಾಗೇನೆ ಮನುಷ್ಯನ ಜೀವಿತ ಕಾಲದಲ್ಲಿ ಉನ್ನತಿಯನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ಪಿತೃ ಪ್ರಧಾನ ಪಾತ್ರವನ್ನು ವಹಿಸಿರುತ್ತಾನೆ. ಅಂತಹ ಪಿತೃ ಅದಕ್ಕೆ ಪಿತೃ ದೇವತೆಗಳಂತ ಕರೆದ್ರಲ್ಲಿ, ಪಿತೃಭೂತಗಳಂತ ಕರೆದಿಲ್ಲ ಇಲ್ಲಿ. ಅದಕ್ಕಾಗಿ ದೇವತೆಗಳಿಗೆ ಸಮಾನರಾಗಿರ್ತಕ್ಕಂಥವರೇ ನಮ್ಮ ತಂದೆ ತಾಯಿಗಳು. ಅವರಿಗೆ ನಾವು ಗೌರವ ಕೊಡ್ತಕ್ಕಂತಹದ್ದು, ಸಂಸ್ಕಾರಯುತವಾಗಿ ನಡ್ಕೊಳ್ದಿರ್ತಕ್ಕಂತಹದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ರ್ಯಾಂಡಮ್ ಆಗಿ ಥಿಂಕ್ ಮಾಡಿ, ಶಾಸ್ತ್ರ ಎಲ್ಲ ಪಕ್ಕಕ್ಕಿಡಿ. ಒಂದು ಬಾರಿ ನಾವು ಯೋಚನೆ ಮಾಡೋದಾದ್ರೆ ನಮ್ಮ ಹಿರಿಯರ ಆಶೀರ್ವಚನ ಪಡೆದುಕೊಳ್ಳಬೇಕು ಅಂತಕ್ಕಂಥ ಅಭಿಮಾನ, ಅಭ್ಯುದಯತೆ ನಿಮಗೆ ಇತ್ತು ಅಂತಂದ್ರೆ ಪ್ರಗತಿಯ ಪಥ ಎಲ್ಲ.
ಈ ಪಿತೃಪಕ್ಷ ಮಾಡುವ ಮುನ್ನ ಯಾವ ರೀತಿಯ ನಿಯಮಗಳನ್ನ ಅನುಸರಣೆ ಮಾಡಬೇಕು ಅಂದ್ರೆ, ಸಾಮಾನ್ಯವಾಗಿ ಉದಾಹರಣೆಗೆ ನಾವು ಬ್ರಹ್ಮಚರ್ಯವನ್ನ ಆಚರಣೆ ಮಾಡು ಅಂತಹದ್ದು ಯಾವ್ದಾದ್ರು ನಿಯಮಗಳಿದೆಯಾ ಗುರುಜಿ?
ಒಳ್ಳೆ ಪ್ರಶ್ನೆ ಇದು ಕೂಡ. ಯಾಕಂತಂದ್ರೆ ಈ ಬ್ರಹ್ಮಚರ್ಯ, ಮದ್ಯಮಾಂಸ ಇವೆಲ್ಲವೂ ಕೂಡ ನಿಷೇಧ. ಸಾಧ್ಯವಾದಷ್ಟು ಮೊದಲೇ ಇದೆಸರೇ ಶ್ರಾದ್ದ. ಶ್ರಾದ್ದ ಅನ್ನೋ ಪದದಲ್ಲೇ ಶ್ರದ್ಧೆ ಅಡಗಿದೆ. ಅಂತಹ ಶ್ರದ್ಧೆಯಿಂದ ಮಾಡು ಅಂತ. ಯಾವಾಗ ನೋಡಿ ಕುದುರೆಗೆ ಹಿಂಗೆ ಕಟ್ಟಿರ್ತಾರೆ, ಈ ಕಡೆ ಆ ಕಡೆ ನೋಡಿದೆ ಅದು ಎಷ್ಟು ಅಂದ್ರೆ ಅಷ್ಟು ಜೋರು ಹೋದ್ರೆ ಮಾತ್ರ ಅದು ಮುಟ್ಟುತ್ತೆ, ಗೆಲುವು ಸಾಧಿಸುತ್ತೆ. ಹಾಗೇನೆ ಪಿತೃಪಕ್ಷದಲ್ಲಿ ಬ್ರಹ್ಮಚರ್ಯ ಆಗಿರಬಹುದು, ಆಮೇಲೆ ಆವತ್ತು ನೀವು ಮಾಡಬೇಕು ಅನ್ನೋಂಥ ದಿವಸ ಏನು ತಿಂಡಿ ಆಗಿರ್ಬೋದು, ಇವೆಲ್ಲ ಒಂದು ದಿವಸ ಏನೂ ಆಗೋದಿಲ್ಲ, ಎಂತ ಆಗೋದಿಲ್ಲ. ಅವೆಲ್ಲವೂ ಕೂಡ ವರ್ಜ ಮಾಡ್ಕೊಳ್ಳತ್ತಾ ಏನು ಅಭಿಜಿನ್ ಮುಹೂರ್ತ ಅಂತ ಬರುತ್ತೋ 11:30 12:30 ಅಂತ ಸಂದರ್ಭಕ್ಕೆ ಸಂಬಂಧಪಟ್ಟ ಹಾಗೆ ತರ್ಪಣಾದಿಗಳನ್ನು ಮಾಡ್ತಾರ. ಅಲ್ಲಿ ತನಕ ಹಿಂದಿನ ದಿವಸ ಏನು ಕೂಡ ಆ ತರಹದ ನೀವು ಮಾಡಿರುವ ಬ್ರಹ್ಮಚರ್ಯ ಆಗಿರ್ಬೋದು, ಮದ್ಯಮಾಂಸ ಅವೆಲ್ಲ ಕೂಡ ನಿಷೇಧ. ಮತ್ತೆ ಆ ದಿವಸ ಕೂಡ ಅಷ್ಟೇ ಅದ್ಭುತವಾಗಿ ನೀವು ಇರಬೇಕಾಗತ್ತೆ. ಮತ್ತೆ ನೆಕ್ಸ್ಟ್ ಡೇ ಅವತ್ತು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಅವತ್ತು ರಾತ್ರಿ ಕೂಡ ಊಟ ಮಾಡಬಾರದು. ಒಪ್ಪತ್ತು ಊಟ ಮಾತ್ರ. ಅವತ್ತು ಮಧ್ಯಾಹ್ನ ಎಲ್ಲರೂ ಕೂಡ ಊಟವನ್ನು ಕೊಟ್ಟು ಆದ್ಮೇಲೆ ಅವತ್ತು ಮಧ್ಯಾಹ್ನ ನೀವೇನು ಊಟ ಮಾಡ್ತೀರಿ ಅಷ್ಟೇ ಇರುತ್ತೆ. ರಾತ್ರಿಗೆ ಸಾಧ್ಯವಾದರೆ ಒಂದು ಲೋಟ ಹಾಲನ್ನು ಮಾತ್ರ ತೆಗೆದುಕೊಳ್ಬೋದು ಅಂತ ಹೇಳುತ್ತೆ. ಆವಾಗ ಸಂಪೂರ್ಣ ಪರಿಪೂರ್ಣವಾಗುತ್ತೆ ನೀವು ಮಾಡಿರೋಂಥ ಪಿತೃಪಕ್ಷ.
ಗುರುಜಿ, ಮತ್ತೆ ಈ ಪಿತೃಶಾಪ ಯಾವಾಗ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಪಿತೃಶಾಪ ಬಹುಶಃ ಸುಮಾರು ಹಂತಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಇವನ್ ಪ್ರೀವಿಯಸ್ ಜನ್ಮದ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ನಾವೇನಾದರೂ ವಂದಿಸಬೇಕಾಗಿರ್ತಕ್ಕಂತಹ ಪಿತೃಗಳಿಗೆ ನಿಂದಿಸಿದ್ದಾದರೆ ಶೀಘ್ರವಾಗಿ ಬರುವಂಥದ್ದು ಪಿತೃಶಾಪ. ಇನ್ನು ಹಿಂದಿನ ಜನ್ಮದ್ದು ನಮಗೆ ಗೊತ್ತಿರಲ್ಲ, ಅದಕ್ಕೆ ಬೇಕಾದ ರೀತಿಯಲ್ಲಿ ನಾವು ಏನೇನು ಬೇಕೋ ಅದಕ್ಕೆ ಪರಿಹಾರ ಕ್ರಿಯೆಗಳನ್ನು ಮಾಡ್ಕೊಳ್ತಾ ಬರ್ತೀವಿ. ಗೋಕರ್ಣ ಹೋಗೋದು, ಶ್ರೀರಂಗಪಟ್ಟಣ ಹೋಗೋದು, ಕಾಶಿ ಹೋಗೋದು, ಗಯಾ ಹೋಗೋದು ಎಲ್ಲ ಕೂಡ ಮಾಡ್ಕೊಳ್ತಿರ್ತೀವಿ. ಆದ್ರೆ ತಂದೆ ತಾಯಿಗಳು ಇದ್ದು ಅವರ ಸೇವೆಯನ್ನ ಮಾಡಲಿಲ್ಲ, ಸೇವೆಯನ್ನು ಮಾಡಲಿಲ್ಲ ಅಂತಂದ್ರೆ ಬಹುಶಃ ಇದಕ್ಕಿಂತ ಸ್ಪೀಡ್ ಇಲ್ಲ, ಅಷ್ಟು ನಮ್ಮನ್ನ ಅಟ್ಯಾಕ್ ಮಾಡ್ಕೊಂಡ್ಬಿಡುತ್ತೆ, ಮುತ್ತಿಗೆ ಹಾಕತ್ತೆ. ಯಾವ ತರಹದ ಮುತ್ತಿಗೆ ಅಂತಂದ್ರೆ 8 ದಿಕ್ಕಿಂದ ನಮ್ಮನ್ನ ಅಟ್ಯಾಕ್ ಮಾಡುತ್ತೆ ಮಾತೃಶಾಪ. ಅದಕ್ಕೆ ಹೇಳ್ತಾನೆ ಮಾತೃಶಾಪ, ಪಿತೃಶಾಪ, ಭ್ರಾತೃಶಾಪ, ಸ್ತ್ರೀ ಶಾಪ, ಗೋಶಾಪ, ಸರ್ಪಶಾಪ, ವೃಕ್ಷಶಾಪ, ಪಕ್ಷಿಶಾಪ, ಶತ್ರುಶಾಪ, ಮಿತ್ರಶಾಪ, ಮಿತ್ರಪತ್ನಿ ಶಾಪ, ಶತ್ರುಶಾಪ, ಶತ್ರುಪತ್ನಿ ಶಾಪ, ಗುರುಶಾಪ, ಗುರುಪತ್ನಿ ಶಾಪ, ಇವೆಲ್ಲವೂ ಕೂಡ ಹ್ಯಾಡಾಗ್ತವೆ. ಒಂದೇ ಒಂದು ಪಿತೃವಿಗೆ ಏನಾದರೂ ನಾವು ಮಾತು ಕೊಟ್ಟು ನಡೆದುಕೊಂಡಿಲ್ಲ ಅಂತಂದ್ರೆ, ಅಥವಾ ಪಿತೃ ನಿಂದನೆ ಆದ್ರೆ, ಪಿತೃ ಇನ್ಕ್ಲೂಡ್ ಇಲ್ಲಿ, ಆ ಮಾತೃ ಕೂಡ ಇನ್ಕ್ಲೂಡ್ ಆಗ್ತಾಳೆ ಇಲ್ಲಿ. ಹಾಗಾಗಿ ಪಿತೃ ದೇವತೆಗಳು ಅಂತ ಕರೆದ ಕೂಡಲೇ ಎಲ್ಲರೂ ಕೂಡ ಬರ್ತಾರೆ ಇಲ್ಲಿ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥವರಿಗೆ ನಾವೇನಾದ್ರೂ ಸರಿಯಾಗಿ ಅವರನ್ನು ನೋಡ್ಕೊಂಡಿಲ್ಲ ಅಂತಂದ್ರೆ, ನಾವು ಸಣ್ಣ ಮಗು ಆಗಿದ್ದಾಗ ಹೇಗೆಲ್ಲ ನಮ್ಮನ್ನು ಗಮನಿಸಿದಾರೆ ಅಂತಂದ್ರೆ ಪೂರ್ಣವಾಗಿ ಅವರ ಪ್ರಾಣವನ್ನ ಒತ್ತೆ ಇಟ್ಟು ನಮ್ಮನ್ನು ನೋಡ್ಕೊಂಡಿರ್ತಾರೆ. ನಾವು ಬೆಳೆದು ದೊಡ್ಡವರಾದ್ಮೇಲೆ ಇನ್ಯಾರ ಮಾತು ಕೇಳಿ ಮತ್ತೊಂದು ಕೇಳಿ ಅವರನ್ನು ಅವಹೇಳನ ಮಾಡ್ತೀವಿ. ಅದು ಅಲ್ಲಲ್ಲಿಗೆ ಇವತ್ತಿನ ಕಾಲಕ್ಕೆ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಗೊತ್ತಾಗ್ತಾ ಬರುತ್ತೆ. ಅದಕ್ಕಾಗಿ ದೇವತೆಗಳ ವಿಚಾರದಲ್ಲಿ ಸ್ವಲ್ಪ ಲೋಪದೋಷ ಆದರೂ ನಡೆದುಕೊಳ್ಬೋದು. ದೇವತೆಗಳ ಲೋಕದಲ್ಲಿ ದೇವರ ವಿಚಾರದಲ್ಲಿ ಸ್ವಲ್ಪ ನೀವು ಎಕ್ಸ್ಕ್ಯೂಸ್ ಇದೆ ರೀ, ನಾವು ಮಾಡ್ತಕ್ಕಂಥ ಪೂಜೆ ಅನುಷ್ಠಾನ ಮಂತ್ರ ತಪ್ಪು ಹೇಳಿದೆಯೋ ಅಥವಾ ಜೋರಾಗಿ ಹೇಳಿದೆಯೋ, ಒಂದು ಹೂವು ಕಡಿಮೆ ಹಾಕಿದೆಯೋ, ಒಂದು 10 ಹೂವು ಜಾಸ್ತಿ ಹಾಕಿದೆಯೋ, ಕಾಯೇನ ವಾಚ ಮನಸೇಂದ್ರ ಇರುವ ಬುದ್ಧ್ಯಾತ್ಮನಾವ ಪ್ರಕೃತಿಯ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ, ಶ್ರೀಮನ್ನಾರಾಯಣ ಇತಿ ಸಮರ್ಪಯಾಮಿ ಅಂದ್ರೆ ಎಕ್ಸ್ಕ್ಯೂಸ್ ಇದೆ. ಆದರೆ ಪಿತೃದೇವತೆಗಳಲ್ಲಿ ಎಕ್ಸ್ಕ್ಯೂಸ್ ಇಲ್ಲ. ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ನಿಮಗೊಂದು ಪರೀಕ್ಷೆ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಕರೆಕ್ಟಾಗಿ ಬರೀತಕ್ಕಂತಹದ್ದು. ಆ ಪರೀಕ್ಷೆಯ ಸಮಯ 3 ತಾಸು ನಿಮಗೆ ಕೊಟ್ಟು ಅದನ್ನು ನೀವು ಪೂರ್ಣವಾಗಿ ಎಲ್ಲ ವ್ಯರ್ಥ ಮಾಡಿ ಆಮೇಲೆ ನೀವು 3 ತಾಸನ್ನ ಕೊಡು ಅಂದ್ರೆ ಕೊಡುತ್ತಾರಾ? ಹಾಗೆಯೇ ಈ ಪಿತೃಶಾಪ ಅಂತಕ್ಕಂತಹದ್ದು ನಮ್ಮನ್ನ 8 ದಿಕ್ಕಲ್ಲೂ ಬಂಧಿಸಿ ಬಿಡುತ್ತೆ. ಕರ್ಮ ಅಂತಕ್ಕಂತಹದ್ದು ಹೆಚ್ಚಿಗೆ ಪ್ರಧಾನ ಪಾತ್ರ ವಹಿಸುತ್ತೆ ಈ ಪಿತೃಪಕ್ಷ. ಪಿತೃ ಶಾಪದಿಂದ ಬಹುಶಃ ನಿಮ್ಗೆ ಯಾರಾದ್ರೂ ಜಾತಕ ರೀತಿ ಹೇಳಿದ್ರೆ ಪಿತೃದೋಷ ಇದೆ, ಕಾಳಸರ್ಪ ದೋಷ ಇದೆ, ಎಷ್ಟು ತರಹದ್ದಿದಾವೋ ಅಷ್ಟೂ ತರದ್ದನ್ನ ಕಳ್ಕೊಳ್ಳೋದಕ್ಕೆ ಒಂದು ಸುದಿನ, ಸುವೇಳೆ, ಸುಮುಹೂರ್ತ, ಸುಲಗ್ನ ಅಂತ ಅಂದ್ರೂ ಕೂಡ ಅನ್ನಬಹುದು ಈ ಪಿತೃಪಕ್ಷಕ್ಕೆ. ಅಂತಹ ಪರ್ವಕಾಲ ಈ ಪಿತೃಪಕ್ಷದ ಕಾಲ. ಅದಕ್ಕಾಗಿ ಅಂತ ಪಿತೃಪಕ್ಷದಲ್ಲಿ ಪಿತೃದೇವತೆಗಳು ನಿಮ್ಮನ್ನ ಹರಸ್ಲಿಕ್ಕೆ ಬರ್ತಾರೆ, ಆಶೀರ್ವದಿಸ್ಲಿಕ್ಕೆ ಬರ್ತಾರೆ. ನೀವು ಅವರ ಆಶೀರ್ವಚನ ಪಡೆದುಕೊಳ್ಳುತ್ತಾ ತೃಪ್ತಿ ಸಂತೃಪ್ತಿಯನ್ನ ಬಹುಶಃ ನೀವು ಇಷ್ಟು ದಿನ ನೋಡಿರ್ತೀರಲ್ಲ, ಒಂದು ಕೊಡ ಹಾಲು ಕುಡಿದಷ್ಟು ತೃಪ್ತಿಯಾಗಿ ಇರುತ್ತೀರಿ ಪಿತೃದೇವತೆಯ ಕೃಪೆಗೆ ಒಳಗಾದ.
ಅಂದ್ರೆ ಗುರುಜಿ, ನೀವು ಹೇಳ್ತಾ ಇರೋದು ಒಟ್ಟಿನಲ್ಲಿ ಪ್ರಾಣಿ ಸಂಕುಲನ ಮತ್ತು ಪಕ್ಷಿ ಸಂಕುಲನ ಈ ಸಂದರ್ಭದಲ್ಲಿ ನಾವು ಗೌರವಿಸಲೇಬೇಕು ಅನ್ನುವಂಥ ಮಾತಿನ ತಾತ್ಪರ್ಯ ಆಗಿದೆ.
ಅಂದರೆ ಯಾವ ಜೀವಂಚ ಕಾಲವೂ ನಾನು ಸ್ವಲ್ಪ ಅನಿಮಲ್ ಲವರ್, ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ ಯಾವ ಜೀವಂಚ ಕಾಲವೂ ಕೂಡ ಪ್ರಾಣಿ ಪಕ್ಷಿಗಳಲ್ಲಿ ದಯೆ, ಕರುಣೆ, ಪ್ರೀತಿ, ವಾತ್ಸಲ್ಯ ಇದು ಇದ್ದದ್ದೇ ಆದರೆ ಬಹುಶಃ ಗೊತ್ತಿಲ್ಲ, ನಮ್ಮ ಹಿರಿಯರು ಯಾವುದೊಂದು ಪಕ್ಷಿ ರೂಪದಲ್ಲಿ ಇರ್ತಾರಂತೆ, ಯಾವುದೋ ಒಂದು ಪ್ರಾಣಿ ರೂಪದಲ್ಲಿ ಇರ್ತಾರಂತೆ. ಅಂತಹ ಪ್ರಾಣಿ ಪಕ್ಷಿ ರೂಪದಲ್ಲಿ, ವೈಲ್ಡ್ ಅನಿಮಲ್ ರೂಪದಲ್ಲಿ ಕೂಡ ಇರ್ಬೋದು ಅವರು. ಅದಕ್ಕೆ ನೀವು ಎಲ್ಲವನ್ನು ಕೂಡ ಗೌರವಿಸಲೇಬೇಕು, ಅದರ ಪ್ರೀತಿಗೆ ಒಳಗಾಗಲೇಬೇಕು. ಬೇಕಾದ್ರೆ ನೋಡಿ, ನೀವು ಈ ಒಂದು ಡಾಗ್ ಅನ್ನ ಕರೆದು ಕೂಡ ಒಂದು ಚಿಟಿಕೆ ಹಾಕಿದ್ರೆ ಹೀಗೆ ಬರುತ್ತೆ, ಒಂದು ಕಲ್ ತಗೊಂಡು ಹಾಕಿದ್ರೆ ಅದು ಭಯ ಪಟ್ಟು ಓಡೋಗುತ್ತೆ. ನೋಡಿ, ಇಷ್ಟೇ ವ್ಯತ್ಯಾಸ. ಅದಕ್ಕೂ ಕೂಡ ಭಯ ಗೊತ್ತಿದೆ, ಪ್ರೀತಿ ಗೊತ್ತಿದೆ, ಮಾತಾಡ್ಲಿಕ್ಕೆ ಬರದೇ ಇರ್ಬೋದು, ಅದಕ್ಕೆ ಭಯವೂ ಗೊತ್ತಿದೆ. ನೀವು ಕರೆದಾಗ ಪ್ರೀತಿಯಿಂದಲೇ ಬಾಲ ಅಲ್ಲಾಡ್ಸ್ಕೊಂಡು ಬರುತ್ತೆ. ಇಷ್ಟು ಸಾಕು. ಭಾಷೆ ಮುಖ್ಯ, ಭಾವನೆ ಸಹಕಾರ ಅನ್ಲಿಕ್ಕೆ ನಮಗೆ ಆ ಭಾವನೆ ಬಹಳಷ್ಟು ಸಹಕಾರಿಯಾಗತ್ತೆ. ಅಂತ ಉತ್ತಮವಾದ ಭಾವನಾ ಸಂಬಂಧವನ್ನು ಇಟ್ಕೊಳ್ಬೇಕಾಗಿರ್ತಕ್ಕಂತಹದ್ದು. ಪ್ರತಿ ಅಣು ಅಣುವಿನಲ್ಲೂ ಭಗವಂತನಿದ್ದಾನೆ, ಪ್ರತಿ ಪ್ರಾಣಿ ಪಕ್ಷಿಯಲ್ಲೂ ಭಗವನ್ ನಿಯಾಮಕನು ನೆಲೆಸಿದ್ದಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಅಲ್ಲಿಗೆ ಸಂತೋಷ ಸಮುಖೈರಪಿ ನಮ್ಮ ಜೀವನ ಬಹುಶಃ ಇನ್ನೆಲ್ಲವನ್ನು ಕೂಡ ಪಡೆದುಕೊಂಡ ಹಾಗೆ.
ಸರಿ ಗುರುಜಿ, ಈ ಪಿತೃಪಕ್ಷದ ವಿಶೇಷತೆ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದಕ್ಕೆ ತಮಗೆ ಪ್ರೀತಿಯ ಧನ್ಯವಾದಗಳು ಗುರುಜಿ.
ಹರೇ ಶ್ರೀನಿವಾಸ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ಈ ಹೊತ್ತಿನ ಪಿತೃಪಕ್ಷದ ವಿಶೇಷತೆ. ಮತ್ತಷ್ಟು ವಿಶೇಷತೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.